ಭಾರತ್ ಮಾತಾ ಕಿ ವಂದೇ. Konaje ಮಂಡಲದ ಈ ಭಾಗದ ಹಿಂದೂ ಸಂಗಮದ ಈ ಭವ್ಯ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಪರಮಪೂಜ್ಯ ಯತಿಶ್ರೇಷ್ಠರ ಚರಣಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಿಸಿ, ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರೇ ಹಾಗೂ ಮೂರು ಗ್ರಾಮಗಳಿಂದ ಬಂದಿರುವಂತಹ ಎಲ್ಲ ಮಾತಾ ಭಗಿನಿಯರೇ ಹಾಗೂ ಸಜ್ಜನ ಸಮಾಜ ಬಂಧುಗಳೇ, ಒಬ್ಬರು ಡಾಕ್ಟ್ರು, ಆ ಡಾಕ್ಟರ್ ಹತ್ರ ಒಬ್ಬ ರೋಗಿ ಬರ್ತಾನೆ. ಅವನಿಗೊಂದು ಸಮಸ್ಯೆ ಇತ್ತು. ಆ ಸಮಸ್ಯೆಯ ಪರಿಹಾರಕ್ಕೆ ಅವನು ಡಾಕ್ಟರ್ ಹತ್ರ ಬರ್ತಾನೆ. ಬಂದು ತನ್ನ ಸಮಸ್ಯೆಯನ್ನು ಮುಂದಿಡ್ತಾನೆ. ಡಾಕ್ಟ್ರೇ, ನನಗೆ ಇಲ್ಲಿ ಮುಟ್ಟಿದ್ರೆ ನೋವು, ಇಲ್ಲಿ ಮುಟ್ಟಿದ್ರೆ ನೋವು, ಇಲ್ಲಿ ಮುಟ್ಟಿದ್ರೆ ನೋವು, ಇಲ್ಲಿ ಮುಟ್ಟಿದ್ರೆ ನೋವು, ದೇಹದ ಬೇರೆ ಬೇರೆ ಭಾಗಗಳನ್ನು ಮುಟ್ತಾ ಹೇಳ್ತಾನೆ, ಡಾಕ್ಟರ್ ನಂಗೆಲ್ಲ ಇಲ್ಲೆಲ್ಲ ಮುಟ್ಟಿದ್ರೆ ನೋವು ಅಂತ ಅವನ ಸಮಸ್ಯೆ. ಡಾಕ್ಟರ್ ಪರೀಕ್ಷೆ ಮಾಡ್ತಾರೆ ಅವನನ್ನು. ಪೂರ್ತಿ ಪರೀಕ್ಷೆ ಮಾಡಿದ ನಂತರ ಡಾಕ್ಟರ್ ಅವನ ಕೈಯ ಬೆರಳಿನ ತುದಿಗೆ ಒಂದು ಬ್ಯಾಂಡೇಜ್ ಹಾಕಿ, ನಿಂಗೆ ಸಮಸ್ಯೆ ಇರೋದು ಕೈಯ ಬೆರಳಿನ ತುದಿಯಲ್ಲಿ, ಹಾಗೆ ನಿಂಗೆ ನೋವು ಅಂತ ಹೇಳಿ ಕಳಿಸ್ತಾರೆ. ಅವನಿಗೆ ಸಮಸ್ಯೆ ಇದ್ದದ್ದು ಎಲ್ಲಿ ಅಂದ್ರೆ ಕೈಯ ಬೆರಳ ತುದಿಯಲ್ಲಿ, ದೇಹದ ಎಲ್ಲ ಭಾಗಗಳಲ್ಲಿ ಅಲ್ಲ. ಆದರೆ ಅವನ ಆ ಸಮಸ್ಯೆಯನ್ನ ಗುರುತಿಸಲಿಕ್ಕೆ ಡಾಕ್ಟ್ರಿಗೆ ಸಾಧ್ಯ ಆಯಿತು. ಕಳೆದೊಂದು 100 ವರ್ಷದ ಹಿಂದೆ ಈ ದೇಶದಲ್ಲಿ ಸ್ವಾತಂತ್ರ್ಯದ ಹೋರಾಟ ಬಹಳ ಜೋರಾಗಿ ನಡೀತಾ ಇದ್ದಂತಹ ಕಾಲ. ಮಂದಗಾಮಿಗಳು, ತೀವ್ರಗಾಮಿಗಳು, ಬೇರೆ ಬೇರೆ ಥರದಲ್ಲಿ ಈ ದೇಶದಲ್ಲಿ ಹೋರಾಟ ನಡೀತಾ ಇತ್ತು. ಆದರೆ ಆ ಸಂದರ್ಭದಲ್ಲಿ ಅವರನ್ನು ರಾಷ್ಟ್ರದ್ರಷ್ಟ ಅಂತ ಕರಿಬೋದು. ಅಂದ್ರೆ ಮುಂದಿನ ಒಂದು 100 ವರ್ಷಗಳ ನಂತರ ಈ ರಾಷ್ಟ್ರ ಹೇಗಿರಬೇಕು, ಹೇಗಾಗಬೇಕು, ಇಲ್ಲಿಯ ಜನರ ಮಾನಸಿಕತೆ ಹೇಗಿರಬೇಕು ಅಂತ ಹೇಳುವುದನ್ನ ಯೋಚನೆ ಮಾಡಿದಂತಹ ಓರ್ವ ವ್ಯಕ್ತಿಗೆ ಅನ್ನಿಸ್ತದೆ, ಇದೇ ರೀತಿ ಸ್ವಾತಂತ್ರ್ಯ ಹೋರಾಟ ನಡೆದರೆ ಕೆಲವೇ ವರ್ಷಗಳಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬರೋದೇನು ಕಷ್ಟ ಅಲ್ಲ. ಆದರೆ ಬಂದಂತಹ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳುವಂತಹ ತಾಕತ್ತು, ಸಾಮರ್ಥ್ಯ ಮತ್ತು ಮಾನಸಿಕತೆ ಈ ದೇಶದ ಜನಕ್ಕೆ ಇದೆಯಾ ಅಂತ ಹೇಳುವಂತಹದ್ದನ್ನು ಅವರು ಯೋಚನೆ ಮಾಡ್ತಾರೆ. ಯಾಕೆ ಅಂತ ಕೇಳಿದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಯಾವಾಗ ಬಂತು ಅಂತ ಕೇಳಿದ್ರೆ ಇಲ್ಲಿದ್ದಂತಹ ಎಲ್ಲರೂ ಹೇಳ್ತಾರೆ ಆಗಸ್ಟ್ 14ರ ಮಧ್ಯರಾತ್ರಿ 12 ಎಲ್ಲ ನಮಗೆ ಗೊತ್ತು, ಬರೀಲಿಕ್ಕೆ ಪರೀಕ್ಷೆ ಬರೆದು ಪಾಸಾಗಿ ಬಂದಿರೋರು. ಆದರೆ ಅವರ ಹತ್ರ ಅದೇ ಪ್ರಶ್ನೆಯನ್ನು ಇನ್ನೊಂದು ರೀತಿಯಲ್ಲಿ ಕೇಳಿದ್ರೆ, ಈ ದೇಶದ ಸ್ವಾತಂತ್ರ್ಯ ಯಾವಾಗ ಹೋಯ್ತು ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಹುಡುಕುವಂಥದ್ದು ತುಂಬಾ ಕಷ್ಟ. ಮತ್ತು ಈ ದೇಶದ ಸ್ವಾತಂತ್ರ್ಯವನ್ನು ನಾವು ಕಳ್ಕೊಳ್ಳಿಕ್ಕೆ ಕಾರಣ ಏನು ಅಂತ ನಾವೇನಾದ್ರೂ ಹುಡುಕಿದ್ರೆ ಅದಕ್ಕೂ ಉತ್ತರ ಕಂಡುಕೊಳ್ಳುವುದು ಕಷ್ಟವೇನೋ. ಆದರೆ ಅದಕ್ಕೆ ಉತ್ತರ ಕಂಡುಕೊಂಡಂತಹ ಒಬ್ಬರು ಡಾಕ್ಟರ್, ಅವರು ಈ ಸಮಾಜಕ್ಕೆ ಬಂದಂತಹ ಒಂದು ಸಮಸ್ಯೆಯನ್ನ, ಸಮಾಜಕ್ಕೆ ಬಂದಂತಹ ಒಂದು ರೋಗವನ್ನ ಹೇಗೆ ನಮ್ಮ ಪ್ರಾರಂಭದಲ್ಲಿ ಹೇಳಿದ ಡಾಕ್ಟರ್ ಬೆರಳ ತುದಿಗೆ ಬ್ಯಾಂಡೇಜ್ ಹಾಕಿದರೋ ಹಾಗೆಯೇ ಆ ಡಾಕ್ಟರಿಗೆ ಅನ್ನಿಸ್ತು, ಈ ದೇಶದಲ್ಲಿರುವಂತಹ ಜನಕ್ಕೆ, ಈ ದೇಶದಲ್ಲಿರುವಂತಹ ವ್ಯಕ್ತಿಗಳಿಗೆ ನಾನು ಯಾರು ಮತ್ತು ಈ ದೇಶ ಯಾವುದು ಅಂತ ಹೇಳಿಯೇ ಗೊತ್ತಿಲ್ಲ ಅಂತ ಹೇಳುವಂತಹ ಒಂದು ತೀರ್ಮಾನಕ್ಕೆ, ಒಂದು ನಿರ್ಣಯಕ್ಕೆ ಅವರು ಬರ್ತಾರೆ. ಅವರು ಈ ದೇಶದ ಜನರ ರೋಗ ಏನು ಅಂತ ಹೇಳುವುದನ್ನು ಹುಡುಕ್ತಾರೆ ಅವರು. ಅವರಿಗೆ ಗೊತ್ತಾಗ್ತದೆ ಈ ದೇಶದಲ್ಲಿರುವಂತಹ ನೂರಾರು ಜನ ತಾನು ಜಾತಿಯ ಹೆಸರಿನಲ್ಲಿ ಗುರುತಿಸಿಕೊಳ್ಳಿಕ್ಕೆ ಅವರಿಗೆ ಗೊತ್ತಿದೆ, ತಾನು ಮಾಡುವ ಉದ್ಯೋಗದ ಹೆಸರಿನಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಳ್ತಾರೆ, ತಾನು ಬಡವ ಶ್ರೀಮಂತ ಅಂತ ಹೇಳುವಂತಹ ಆರ್ಥಿಕ ಸ್ತರದಲ್ಲಿ ಅವರನ್ನ ಹೇಳಿಕೊಳ್ಳಿಕ್ಕೆ ಅವರಿಗೆ ಗೊತ್ತಿದೆ. ಈ ಎಲ್ಲ ಪರಿಚಯವೂ ಈ ದೇಶದ ಜನಕ್ಕೆ ಇದೆ. ಆದರೆ ಈ ದೇಶದ ಜನಕ್ಕೆ ಒಂದು ಸಂಗತಿ ಗೊತ್ತಿಲ್ಲ, ಅದ್ಯಾವುದು ಅಂತ ಕೇಳಿದ್ರೆ, ನೀನ್ ಯಾರು ಅಂತ ಕೇಳಿದ್ರೆ, ನಾನು ಭಟ್ಟ, ನಾನು ಬಂಟ, ನಾನು ಆಚಾರಿ, ನಾನು ಪೂಜಾರಿ, ನಾನು ಕೋಟ್ಯಾನ್, ನಾನು ಸಾಲಿಯಾನ್, ನಾನು SC, ನಾನು ST, ನಾನು OBC, ನಾನು ಹರಿಜನ, ನಾನು ಗಿರಿಜನ, ಈ ರೀತಿ ಗುರುತಿಸ್ಕೊಳ್ತಾ ಇದ್ರು ಜನ. ಆದರೆ ಅದು ಅವತ್ತಿಗೆ ಬೇಕಾಗಿರ್ಲಿಲ್ಲ. ಅವತ್ತಿಗೆ ಬೇಕಾಗಿದ್ದದ್ದು ಇವೆಲ್ಲವನ್ನ ಮೀರಿದಂತಹ ನಾನೊಬ್ಬ ಹಿಂದೂ ಅಂತ ಹೇಳುವಂತಹ ಭಾವ ಆ ದೇಶ ನಮ್ಮ ದೇಶದ ಜನರಲ್ಲಿ ಇತ್ತ ಅಂತ ಕೇಳಿದ್ರೆ ಇರಲಿಲ್ಲ. ಹೇಗಿತ್ತು ಅವತ್ತು ದೇಶದ ಪರಿಸ್ಥಿತಿ ಅಂತ ಕೇಳಿದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರದ ಮೊತ್ತ ಮೊದಲ ಪ್ರಧಾನಿ ಹೇಳ್ತಾರೆ, ನನ್ನನ್ನ ಕತ್ತೆ ಅಂತ ಬೇಕಾದ್ರೂ ಕರೀರಿ, ಆದ್ರೆ ಹಿಂದೂ ಅಂತ ಮಾತ್ರ ಕರಿಬೇಡಿ. ಇದು ನಮ್ಮ ದೇಶದ ಅವತ್ತಿನ ಜನರ, ನಮ್ಮ ದೇಶದ ಪ್ರಧಾನಮಂತ್ರಿಯವರ ಮನಸ್ಸಿನಲ್ಲಿದ್ದಂತಹ ಒಂದು ಮಾನಸಿಕತೆ. ಇಂತಹ ಸ್ಥಿತಿಯಲ್ಲಿದ್ದಂತಹ ನಮ್ಮ ದೇಶವನ್ನ ಈ ಸ್ಥಿತಿಗೆ ಇವತ್ತು ಹಿಂದೂ ಸಂಗಮಕ್ಕೆ ಬನ್ನಿ ಅಂತ ಹೇಳಿದ್ರೆ ಇಲ್ಲಿ ಸೇರಿರುವಂತಹ ಸಹಸ್ರಾರು ಜನ ಈ ಹಿಂದೂ ಸಂಗಮವನ್ನ ಎಲ್ಲರೂ ಸೇರಿ ಒಟ್ಟಾಗಿ Mangalore ಇನಲ್ಲಿ ಮಾಡಿದ್ರೆ ಲಕ್ಷಾಂತರ ಜನ ಸೇರಿಸಬಹುದಿತ್ತಲ್ಲ. ಇದು ಪ್ರಚಾರಕ್ಕೆ, ಇದು ಅಬ್ಬರಕ್ಕೆ ಇರುವಂತಹ ಕಾರ್ಯಕ್ರಮ ಅಲ್ಲ. Konajeಯಲ್ಲಿರುವಂತಹ ಈ ಭಾಗದ ಯಾರನ್ನು ಹೆದರಿಸುವುದಕ್ಕೋ ಬೆದರಿಸುವುದಕ್ಕೋ ಅವರಿಗೆ ನಮ್ಮ ಶಕ್ತಿ ಸಾಮರ್ಥ್ಯ ಪ್ರದರ್ಶನವನ್ನು ಮಾಡುವುದಕ್ಕೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಅಲ್ಲ. ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು ನಾನು ಯಾರು ಅಂತ ನೆನಪಿಸಿರುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇದು ಶತಾಬ್ದದ ಸಂಭ್ರಮ, ಒಂದು 100 ವರ್ಷಗಳ ಸಂಭ್ರಮ. ಮನೆಯಲ್ಲಿ ಯಾರಿಗೋ ಒಂದು 80 ವರ್ಷ ಆದರೆ ನಾವೆಲ್ಲ ಸಹಸ್ರ ಚಂದ್ರ ದರ್ಶನ ಕಾರ್ಯಕ್ರಮವನ್ನು ನಮ್ಮ ಮನೆಯ ಅಜ್ಜನಿಗೋ ದಂಪತಿಗಳಿಗೋ ನಾವು ಮಾಡುವಂಥ ಸಂಪ್ರದಾಯ ನಮ್ಮ ಮನೆಗಳಲ್ಲಿ ಇದೆ. ಆ ಕಾರ್ಯಕ್ರಮವನ್ನು ಯಾರು ಮಾಡೋದು? ಆ ಕಾರ್ಯಕ್ರಮವನ್ನು ಅಜ್ಜನೇ ಮಾಡಿಕೊಳ್ಳುವುದಲ್ಲ. ಆ ಕಾರ್ಯಕ್ರಮವನ್ನ ಆ ಮನೆಯಲ್ಲಿ ಇರುವಂತಹ ಆ ಅಜ್ಜನ ಮುಂದಿನ ಸಂತತಿ ಯಾರಿದ್ದಾರೆ ಆ ಎಲ್ಲರೂ ಸೇರಿಕೊಂಡು ನಮ್ಮ ಮನೆಯ ಹಿರಿಯರೊಬ್ಬರಿಗೆ ಒಂದು 100, ಒಂದು 80 ವರ್ಷ ಆಗ್ತಾ ಇದೆ, ಈ ಸಂದರ್ಭದಲ್ಲಿ ಸಹಸ್ರ ಚಂದ್ರ ದರ್ಶನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಮನೆಯ ಸದಸ್ಯರು ಆಯೋಜನೆ ಮಾಡುವಂತಹ ಕಾರ್ಯಕ್ರಮ. ಹಾಗೆ ಇವತ್ತು ಇಲ್ಲಿ ಆಗ್ತಾ ಇರುವಂತಹ ಹಿಂದೂ ಸಂಗಮದ ಕಾರ್ಯಕ್ರಮ ಇದು RSS ಮಾಡ್ತಾ ಇರುವಂತಹ ಕಾರ್ಯಕ್ರಮ ಅಲ್ಲ. ಈ ಭಾಗದಲ್ಲಿರುವಂತಹ ಎಲ್ಲ ಹಿಂದೂಗಳಿಗೆ ಅನ್ನಿಸಬೇಕು, ನಮಗೆ ನಾವು ಯಾರು ಅಂತ ನೆನಪಿಸಿಕೊಟ್ಟಂತಹ, ನಮ್ಮ ರಾಷ್ಟ್ರೀಯತೆ ಯಾವುದು, ನಮ್ಮ ರಾಷ್ಟ್ರ ಯಾವುದು ಅಂತ ನೆನಪಿಸಿಕೊಟ್ಟಂತಹ ಒಂದು ಸಂಘಟನೆ ಇದೆ ಅಲ್ಲ, ಆ ಸಂಘಟನೆಗೆ 100 ವರ್ಷ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಇಡೀ ಸಮಾಜ ಸೇರಿ ಮಾಡ್ತಾ ಇರುವಂತಹ ಒಂದು ಕಾರ್ಯಕ್ರಮ ಅದು ಹಿಂದೂ ಸಂಗಮ. ನಾನು ಆಗಲೇ ಹೇಳಿರೋ ಹಾಗೆ ಯಾವುದೋ ವೈಭವಕ್ಕೆ, ಯಾವುದೋ ಪ್ರದರ್ಶನಕ್ಕೆ, ಯಾವುದೋ ಘೋಷಣೆಗೆ, ನಮ್ಮ ಊರಿನಲ್ಲಿರುವಂತಹ ಎಲ್ಲ ಚೆಂಡೆಯವರ ಹೊರಗಡೆ ಬರಲಿ, ಭಜನೆ ಹಾಡುವವರಿಗೆ ವೇದಿಕೆ ಸಿಗಲಿ ಅಂತ ಈ ಕಾರ್ಯಕ್ರಮ ಮಾಡಿರೋದಲ್ಲ. ಇದೊಂದು ರಾಷ್ಟ್ರ ಭಾವ ಜಾಗರಣದ ಕಾರ್ಯಕ್ರಮ ಇದು.
ಈ ಕಾರ್ಯಕ್ರಮದಲ್ಲಿ ಇಲ್ಲಿ ಯಾವುದೋ ಪಕ್ಷವನ್ನು ಕೇಳಲಿಲ್ಲ, ಇಲ್ಲಿ ಯಾವುದೋ ಜಾತಿಯನ್ನು ಕೇಳಲಿಲ್ಲ, ಎಲ್ಲ ಹಿಂದೂಗಳು ಒಟ್ಟಾಗಿ ಬರಬೇಕು. ಕೇವಲ 3 ಗ್ರಾಮಕ್ಕೆ ಸಂಬಂಧಪಟ್ಟಂತಹ ನಾವೆಲ್ಲರೂ ಇವತ್ತು ಒಟ್ಟಾಗಿ ಸೇರಬೇಕು ಅಂತ ನಮಗೆ ಅನ್ನಿಸಿದೆ. ಯಾವುದೋ ಒಂದು ಸಂಘಟನೆ, ಯಾವುದೋ ಒಂದು ಹಿಂದೂ ಸಂಗಮ ಆಯೋಜನಾ ಸಮಿತಿ ಕೊಟ್ಟಂತಹ ಕರೆಗೆ ನಾವೆಲ್ಲ ಬಂದಿದ್ದೇವೆ ಅಂತ ಹೇಳಿದರೆ ನಮ್ಮೊಳಗಡೆ ಆ ರಾಷ್ಟ್ರ ಭಾವದ ಜಾಗೃತಿಯಾಗಿದೆ. ಆ ಭಾವ ಜಾಗರಣಕ್ಕೆ 100 ವರ್ಷ, ಆ ಭಾವ ಜಾಗೃತಿಗೆ 100 ವರ್ಷ. ಆ ಕಾರಣಕ್ಕೆ ಆ 100 ವರ್ಷದ ಕಾರ್ಯಕ್ರಮವನ್ನ ನಾವೆಲ್ಲ ಸೇರಿ, ಮನೆ ಮಂದಿಯಂತೆ ಸೇರಿ ನಾವು ಆಚರಣೆ ಮಾಡ್ತಾ ಇರುವಂತಹ ಹಿಂದೂ ಸಂಗಮದ ಕಾರ್ಯಕ್ರಮ. ಹೇಳಿ ಕೇಳಿ ಇಡೀ ದೇಶದ ಗಮನ ಸೆಳೆದಿರುವಂತಹ ಉಳ್ಳಾಲದ ವೀರರಾಣಿ Abbakka ಅವಳ ನೆಲದಲ್ಲಿ, ಆ ಹೆಸರಿನ ವೇದಿಕೆಯಲ್ಲಿ, ಆ ಭಾಗದಲ್ಲಿ ನಿಂತು ಕೊಣಾಜೆಯಲ್ಲಿ ಆಗ್ತಾ ಇರುವಂತಹ ಕಾರ್ಯಕ್ರಮಕ್ಕೆ ಬಹುಶಃ ವೀರರಾಣಿ ಅಬ್ಬಕ್ಕನ ಪರವಾಗಿ ಇರುವಂತಹ ಮಾತೇರೆ ಬಹುತೇಕ ಒಂದು 60% ಇಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಹಿಂದೂ ಸಮಾಜ ಈಗಲೂ ಜಾಗೃತವಾಗಿದೆ ಅಂತ ಹೇಳುವಂಥದ್ದಕ್ಕೆ ಇದು ಸಾಕ್ಷಿ ಕಾರ್ಯಕ್ರಮ. ನಾನು ಆಗಲೇ ಹೇಳಿರೋ ಹಾಗೆ ಯಾವುದೋ ಸಮಾಜವನ್ನು ಹೆದರಿಸುವುದಕ್ಕಲ್ಲ, ನಮ್ಮ ಸಮಾಜವನ್ನು ಎಚ್ಚರಿಸುವುದಕ್ಕೆ, ಯಾವುದೋ ಒಂದು ಸಮಾಜವನ್ನು ಕೆರಳಿಸುವುದಕ್ಕೆ ಈ ಕಾರ್ಯಕ್ರಮ ಅಲ್ಲ. ನಮ್ಮೊಳಗಿನ ಈಗ ಸಂಘಕ್ಕೆ 100 ಆಯಿತು, ಮುಂದೆ ಏನು ಅಂತ ಹೇಳುವ ಭಾವವನ್ನು ಅರಳಿಸುವುದಕ್ಕೆ ಇರುವಂತಹ ಕಾರ್ಯಕ್ರಮ ಇದು. ನಮಗೆ ಅನೇಕ ಸಂದರ್ಭಗಳಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಿ ಕಾರ್ಯಕ್ರಮ ಮುಕ್ತಾಯದ ನಂತರ ಬಂದಿರುವಂಥ ಎಲ್ಲ ಫೋಟೋಗಳನ್ನು ಸ್ಟೇಟಸ್ ಹಾಕ್ಕೊಂಡ್ರೆ ಕಾರ್ಯಕ್ರಮ ಸಾರ್ಥಕ ಅಂತ ಅನೇಕ ಸಲ ನಮಗೆ ಅನ್ನಿಸೋದಿದೆ. ಆದರೆ ಅಲ್ಲಿಗೆ ಕಾರ್ಯಕ್ರಮ ಮುಗಿಯೋದಿಲ್ಲ. ಹಿಂದೂ ಸಂಗಮದ ಈ ಕಾರ್ಯಕ್ರಮ ಮುಂದಿನ ಒಂದಷ್ಟು ವರ್ಷಗಳ ಕಾಲ, ಸಂಘ ಒಂದು 100 ವರ್ಷಗಳಲ್ಲಿ ಏನು ಮಾಡಬೇಕು ಅಂತ ಹೊರಟಿದೆ ಅಂತ ಕೇಳಿದ್ರೆ, ಪ್ರತಿಯೊಬ್ಬನಿಗೂ ನಾನು ಯಾರು ಅಂತ ಹೇಳುವುದನ್ನು ನೆನಪು ಮಾಡಿಕೊಡುವಂತಹ ಸಂಘ ಕೆಲಸ ಮಾಡಿದೆ. ನಿನಗೆ ನೀನು ಯಾರು ಅಂತ ನೆನಪಾದರೆ ಮುಂದೆ ನಾನೇನು ಮಾಡಬೇಕು ಅಂತ ನನಗೆ ಗೊತ್ತಿದೆ. ನನ್ನ ಮನೆಯಲ್ಲಿ ಮಗನಾಗಿ ನನಗೆ ಜವಾಬ್ದಾರಿ ಇರ್ಬೋದು, ಮದುವೆ ಆಗಿದ್ದರೆ ಗಂಡನಾಗಿ ಜವಾಬ್ದಾರಿ ಇರ್ಬೋದು, ಇಲ್ಲಿರುವಂಥ ಎಲ್ಲರಿಗೂ ಅವರ ಮನೆಯ ಜವಾಬ್ದಾರಿ ಇದೆ, ಕುಟುಂಬದಲ್ಲಿ ಅವರಿಗೆ ಇರ್ಬೋದು, ತಾನು ಕೆಲಸ ಮಾಡುವಂತಹ ಜಾಗದಲ್ಲಿ ಅಲ್ಲೊಂದು ಜವಾಬ್ದಾರಿ ಇದೆ. ಆಗ ಆ ಭಾಗದಲ್ಲಿ ಯಾವ ಕೆಲಸ ಬರ್ತದೋ ಆ ಕರೆಗೆ ಹೋಗೊಟ್ಟು ನಾವು ಯಾವ ರೀತಿ ಕೆಲಸ ಮಾಡ್ತೇವೋ ಹಾಗೆ ಸಮಾಜ ನಮ್ಮನ್ನು ನಿರೀಕ್ಷೆ ಮಾಡ್ತಾ ಇದೆ. ಸಮಾಜಕ್ಕೆ ಈಗ ನಮ್ಮ ಅಗತ್ಯ ಇದೆ. ನಾವೆಲ್ಲ ಹಲ್ಲು ತೆಗಿಲಿಕ್ಕೆ ಹಲ್ಲು ಡಾಕ್ಟರ್ ಹತ್ರ ಹೋದ್ರೆ ನಿಮ್ಮ ಒಂದು ಹಲ್ಲು ತೆಗಿಬೇಕು ಅಂತಾದ್ರೆ ಇಡೀ ದೇಹಕ್ಕೆ ಇಂಜೆಕ್ಷನ್ ಕೊಟ್ಟು ಅನಸ್ತೇಷಿಯಾ, ನಿಮ್ಮ ಪ್ರಜ್ಞೆ ತಪ್ಪಿಸಿ ಹಲ್ಲು ತೆಗೆಯುವುದಿಲ್ಲ ಅವರು. ಏನ್ ಮಾಡ್ತಾರೆ, ಅದಕ್ಕೊಂದು ಲೋಕಲ್ ಅನಸ್ತೇಷಿಯಾ ಅಂತ ಇದೆ. ಕಾಲಿಗೊಂದು ಬ್ಯಾಂಡೇಜ್ ಹಾಕಬೇಕು ಅಂತ ಆದ್ರೆ ಆ ಭಾಗದಲ್ಲಿ ಸರ್ಜರಿ ಆಗ್ಬೇಕಂದ್ರೆ ಆ ಭಾಗಕ್ಕೆ ಮಾತ್ರ ಸ್ಪರ್ಶಜ್ಞಾನ ಇಲ್ಲದೆ ಇರುವಂತಹ ಇಂಜೆಕ್ಷನ್ ಅನ್ನು ಕೊಡ್ತಾರೆ. ಇಡೀ ದೇಹದ ಪ್ರಜ್ಞೆ ತಪ್ಪಿಸಿ ನಿಮ್ಮ ಕಾಲು ಆಪರೇಷನ್ ಮಾಡೋದಿಲ್ಲ. ಇದಕ್ಕೆ ಲೋಕಲ್ ಅನಸ್ತೇಷಿಯಾ ಅಂತ ಹೇಳ್ತಾರೆ. ಹಾಗೆ ಒಂದು ರೀತಿ ಹಿಂದೂ ಸಂಗಮ ಆಗಿರುವಂಥದ್ದು ಇಡೀ ಸಾವಿರಾರು ಲಕ್ಷಾಂತರ ಜನರನ್ನು ಸೇರಿಸಿ ಮಂಗಳೂರಿನಲ್ಲಿ ಮಾಡುವ ಕಾರ್ಯಕ್ರಮ ಅಲ್ಲ. ನಮ್ಮ Konaje ಈ ಭಾಗದಲ್ಲಿ, ಈ ಮಂಡಲದಲ್ಲಿ ನಮ್ಮ ಮುಂದಿನ ಜವಾಬ್ದಾರಿ ಏನು ಅಂತ ಯೋಚನೆ ಮಾಡಲಿಕ್ಕಿರಬಹುದು, ನಮ್ಮ ಶಕ್ತಿ ಸಾಮರ್ಥ್ಯ ಏನು ಅಂತ ತಿಳ್ಕೊಳ್ಳಿಕ್ಕೆ ಇರಬಹುದು. ಆ ಕಾರಣಕ್ಕೆ ಸಂಘ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ ಆದರೂ ಕೂಡ ಇದು ಸಮಾಜದ ಕಾರ್ಯಕ್ರಮ. ಕಳೆದ 100 ವರ್ಷಗಳಲ್ಲಿ ಸಂಘ ಮಾಡಿರುವಂತಹ ಈ ಭಾವಜಾಗರಣವನ್ನು ನಾವು ಮುಂದುವರಿಸಬೇಕು ಹೇಗೆ? ಹಾಗಾಗಿ ಒಂದು ಭಾಗ ಈ ವರ್ಷ ಅಂತೂ ಬೇರೆ ಬೇರೆ ಮೈಲುಗಲ್ಲುಗಳ ವರ್ಷ ಅಂತಲೇ ನಾವು ಕರಿಬಹುದು. ಈಗಾಗಲೇ ನಾನು ಹೇಳಿರೋ ಹಾಗೆ ವೀರರಾಣಿ ಅಬ್ಬಕ್ಕಳ 500ನೇ ಜನ್ಮ ವರ್ಷವನ್ನು ಎಲ್ಲ ಕಡೆ ದೇಶದಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಸಂಘ ಶತಾಬ್ದಿ ನಮ್ಮೆಲ್ಲರಿಗೆ ಗೊತ್ತಿದೆ. ಈ ದೇಶಕ್ಕೆ ತುರ್ತು ಪರಿಸ್ಥಿತಿ ಅನ್ನುವಂತಹ ಒಂದು ಸಂಕಷ್ಟದ ಕಾಲ ಬಂದು ನಮ್ಮ ಸ್ವಾಭಿಮಾನವನ್ನ ಪರೀಕ್ಷಿಸಿದಂತಹ ಕಾಲ ಬಂದು ಒಂದು 50 ವರ್ಷಗಳು ಈ ದೇಶಕ್ಕೆ ಆಯಿತು. ಹಾಗೆ ಬೇರೆ ಬೇರೆ ಮೈಲುಗಲ್ಲುಗಳು ಈ ದೇಶಕ್ಕೆ ಬಹಳ ಒಳ್ಳೆಯ ಒಂದು ರಾಜಕೀಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ಹುಟ್ಟಿದ 100ನೇ ವರ್ಷ. ಹೀಗೆ ಹತ್ತಾರು ಒಳ್ಳೆಯ ಒಳ್ಳೆಯ ಮೈಲಿಗಲ್ಲುಗಳು ಇರುವಂತಹ ಸಂದರ್ಭದಲ್ಲಿ ನಾವಿಲ್ಲಿ ಸೇರಿದ್ದೇವೆ. ಒಂದಷ್ಟು ಸಂಗತಿಗಳನ್ನು ನಾವು ಆಲೋಚನೆ ಮಾಡಿ ಹೋಗಬೇಕು ಅಂತ ಹೇಳುವಂತಹ ಜವಾಬ್ದಾರಿಯನ್ನು ನಿರ್ವಹಿಸುವುದಕ್ಕೋಸ್ಕರ ನಾನಿಲ್ಲಿ ಇವತ್ತು ನಿಂತಿರೋದು. ಹಿಂದೂ ಧರ್ಮ ಅಂತ ಹೇಳಿದರೆ ಏನು ಅಂತ ದೊಡ್ಡ ದೊಡ್ಡ ವ್ಯಾಖ್ಯಾನ ಮಾಡುವ, ಉಪನ್ಯಾಸ ಮಾಡುವಂತಹ ಸಭೆ ಇದಲ್ಲ. ಆದರೂ ಕೂಡ ಇಡೀ ಹಿಂದೂ ಸಮಾಜದಲ್ಲಿ ನಾವು ನಡ್ಕೊಳ್ತಾ ಇರುವಂತಹ ರೀತಿ, ನಮಗೆ ಮತ್ತು ಈ ನೆಲಕ್ಕೆ ಇರುವಂತಹ ಮಾತೆ ಮತ್ತು ಮಗುವಿನ ಸಂಬಂಧ, ಇದು ಪ್ರಪಂಚದ ಬೇರೆ ಯಾವ ದೇಶದಲ್ಲೂ ಇಲ್ಲದೆ ಇರುವಂತಹ ಒಂದು ವ್ಯವಸ್ಥೆ. ಪ್ರಪಂಚದಲ್ಲಿ 250, 260ಕ್ಕಿಂತಲೂ ಹೆಚ್ಚು ಬೇರೆ ಬೇರೆ ದೇಶಗಳಿದ್ದಾವೆ. ಆದರೆ ಯಾವ ದೇಶ ಕೂಡ ಅವರ ನೆಲವನ್ನ ಅವರು ತಾಯಿ ಅಂತ ಕಾಣೋದಿಲ್ಲ, ಅದು ಭಾರತದಲ್ಲಿ ಮಾತ್ರ. ಅಂತಹ ಒಂದು ಮಾತಾ ಪುತ್ರ ಅಥವಾ ತಾಯಿ ಮಗುವಿನ ಸಂಬಂಧವನ್ನ ಈ ದೇಶದ ಜನಕ್ಕೆ ಕಲಿಸಿದಂತಹ ವ್ಯವಸ್ಥೆ ಅಂತ ಕೇಳಿದ್ರೆ ಅದು ಹಿಂದೂ ಧರ್ಮ. ಹಾಗಾಗಿ ಹಿಂದೂ ಧರ್ಮ ಅಂದ್ರೆ ತಿಲಕ ಇಡುವುದು ಹಿಂದೂ ಧರ್ಮವ, ಕೈ ತುಂಬ ಬಳೆ ಹಾಕೊಳ್ಳೋದು ಹಿಂದೂ ಧರ್ಮವ, ಜಡೆ ಕಟ್ಟಿ ಬರುವುದು ಹಿಂದೂ ಧರ್ಮವ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದು ಹಿಂದೂ ಧರ್ಮವ ಅಂತ ಕೇಳಿದ್ರೆ ಸುಪ್ರೀಂ ಕೋರ್ಟ್ ಹೇಳಿದೆ, ಈ ದೇಶದ ಜನ ನಡ್ಕೊಳ್ತಾ ಇರುವಂತಹ ಎಲ್ಲ ರೀತಿಗಳು, ಅಂದ್ರೆ ಈ ಸಮಾಜದಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲರಿಗೆ ಬದುಕ ಕೊಡ್ತೇವಲ್ಲ ನಾವು, ಈ ರೀತಿಯ ಉದಾರವಾದಂತಹ ನಮ್ಮ ಭಾವನೆ ಇದೆ ಅಲ್ಲ, ಅದುವೇ ಹಿಂದುತ್ವ. ಹಾಗಾಗಿ ಹಿಂದುತ್ವಕ್ಕೆ ಕೇವಲ ಇದು ಮಾತ್ರ ಹಿಂದುತ್ವ ಅಂತ ಹೇಳುವಂತಹ ಯಾವ ಚೌಕಟ್ಟು ಕೂಡ ಇಲ್ಲ. ಈ ದೇಶದಲ್ಲಿ ಋಣಂಕೃತ್ವ ಘೃತಂ ಪಿಬೇತ್, ಸಾಲ ಮಾಡಿ ಆದ್ರೂ ತೊಂದರೆ ಇಲ್ಲ, ತುಪ್ಪ ತಿನ್ನು, ಮುಂದಿನ ಒಂದು ಜನ್ಮವೇ ನಿನಗಿಲ್ಲ ಅಂತ ಹೇಳಿದಂತಹ ನಾಸ್ತಿಕವಾದದವರು ಹುಟ್ಟಿದಂತಹ ದೇಶವನ್ನು ಒಪ್ಕೊಂಡವರು ನಾವು. ಅಂದ್ರೆ ಈ ದೇಶದಲ್ಲಿರುವಂತಹ ಎಲ್ಲರೂ ಅತ್ಯಂತ ಸಂತೋಷವಾಗಿ ಬದುಕ್ತಾ ಇದ್ದಾರೆ ಅಂತ ಕೇಳಿದ್ರೆ ಅದು ಈ ದೇಶದಲ್ಲಿರುವಂತಹ ಹಿಂದೂ ಆಲೋಚನೆ ಮಾಡ್ತಾ ಇರುವಂತಹ ರೀತಿಯ ಕಾರಣಕ್ಕೆ. ಹಾಗಾಗಿ ಹಿಂದೂ ಅಂತ ಹೇಳುವುದು ಒಂದು ಕೇವಲ ವ್ಯವಸ್ಥೆ ಅಲ್ಲ, ಅದೊಂದು ಆಚಾರ ಪದ್ಧತಿ, ಅದೊಂದು ವ್ಯವಸ್ಥೆ, ಅದೊಂದು ಜೀವನ ಪದ್ಧತಿ. ಇದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಅಂತಹ ಜೀವನ ಪದ್ಧತಿ ಅದನ್ನು ನಾವು ಧರ್ಮ ಅಂತ ಕರೆದೆವು. ಆದ್ರೆ ಇವತ್ತು ಧರ್ಮ ಅಂತ ಹೇಳುವಂತಹ ಶಬ್ದವನ್ನೇ ಎಷ್ಟು ಅಪಮೌಲ್ಯಗೊಳಿಸ್ಲಿಕ್ಕೆ ಹೊರಟಿದ್ದೇವೆ. ಬಸ್ಸಿನಲ್ಲಿ ಹತ್ತಿ ಒಬ್ಬ ಬಂದ, ಬಸ್ಸಿನ ಕಂಡಕ್ಟರಿಗೆ ಅವನು ದುಡ್ಡು ಕೊಡಲಿಲ್ಲ ಅಂತ, ದುಡ್ಡು ಕೊಡದೆ ಬಸ್ಸಿನಿಂದ ಇಳಿದ. ಇಳಿದ ಮೇಲೆ ಅವನ ದೋಸ್ತಿ ಹತ್ರ ಹೇಳ್ತಾ ಇದ್ದೇನೆ, ಬಸ್ಸಿನಲ್ಲಿ ನಾನು ದುಡ್ಡು ಕೊಡದೆ ಧರ್ಮಕ್ಕೆ ಬಂದೆ ಅಂದ್ರೆ ಹಣ ಕೊಡದೆ ಮೋಸ ಮಾಡಿ ಬಂದದ್ದು ಅದು ಧರ್ಮ ಆಗೋದು ಹೇಗೆ? ಆದರೆ ನಾವು ಆ ಪದವನ್ನು ಎಲ್ಲಿಗೆ ಪ್ರಯೋಗ ಮಾಡ್ತಾ ಇದ್ದೇವೆ ನೋಡಿ. ಧರ್ಮ ಅಂತ ಹೇಳುವಂತಹ ಶಬ್ದದ ಅಪಮೌಲ್ಯ. ದೇವಸ್ಥಾನಕ್ಕೆ ಹೋಗ್ತೇವೆ, ದೇವರಿಗೆ ಅಭಿಷೇಕ ಮಾಡಿದಂತಹ ತೀರ್ಥವನ್ನು ತಗೊಳ್ತೇವೆ. ಸಂಜೆ 6 ಗಂಟೆ ಆದಾಗ ಯಾರೋ ಬಾರ್ನಲ್ಲಿ ಹೋಗಿ ಕುಡಿದು ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ರೆ ಇವನು ತೀರ್ಥ ತಗೊಂಡದ್ದು ಸ್ವಲ್ಪ ಜಾಸ್ತಿ ಆಗಿದೆ ಅಂತ ನಾವು ಮಾತಾಡ್ತೇವೆ. ಅಂದ್ರೆ ಆ ತೀರ್ಥ ಪದವನ್ನು ಎಲ್ಲಿಗೆ ನಾವು ಬಳಕೆ ಮಾಡ್ತಾ ಇದ್ದೇವೆ? ಇಷ್ಟು ಮಾತ್ರ ಅಲ್ಲ, ಸರ್ಕಾರಿ ಕಚೇರಿಗಳಿಗೆ ಹೋಗ್ತೇವೆ, ಕಚೇರಿಗಳಿಗೆ ಹೋಗಿ ಅಲ್ಲಿ ಕೆಲಸ ಆಗದೇ ಇದ್ರೆ ಸ್ವಲ್ಪ ದಕ್ಷಿಣೆ ಕೊಟ್ಟರೆ ಕೆಲಸ ಆಗ್ತದೆ ಅಂತ ಹೇಳ್ತೇವೆ. ದೇವಸ್ಥಾನಕ್ಕೆ ಹೋಗಿ ಒಳ್ಳೆಯ ಕೆಲಸ ಮಾಡಿದ ನಂತರ ಪೂಜೆಯ ಕೊನೆಯಲ್ಲಿ ನಾವು ಕೊಡುವಂತಹದ್ದನ್ನ ದಕ್ಷಿಣೆ ಅಂತ ನಾವು ಕರಿತೇವೆ. ಆದ್ರೆ ಆ ದಕ್ಷಿಣೆಗೆ ಶಬ್ದಕ್ಕೆ ಏನು ನಾವು ಅಪಮೌಲ್ಯ ಮಾಡ್ತಾ ಇದ್ದೇವೆ ಆ ಶಬ್ದವನ್ನು ನಾವು? ತೀರ್ಥ, ದಕ್ಷಿಣೆ, ಧರ್ಮ, ನೀವು ಪ್ರಸಾದ ಸುಮ್ಮನೆ, ನಾನು ಸುಮ್ಮನೆ ಇವತ್ತೊಂದು ಪೆಟ್ಟು ತಿಂದೆ, ಸುಮ್ಮನೆ ಧರ್ಮಕ್ಕೆ ಪ್ರಸಾದ ತಿಂದೆ ಅಂತ ಹೇಳ್ತೇವೆ ನಾವು. ಆ ತೀರ್ಥ, ಪ್ರಸಾದ, ನೈವೇದ್ಯ, ದಕ್ಷಿಣೆ ಎಲ್ಲ ನಮ್ಮ ಯಾವ ಸನಾತನ ಸಂಸ್ಕೃತಿಯ ನಾವು ಯಾವುದರಲ್ಲಿ ನಂಬಿಕೆ ಇಟ್ಟಿದ್ದೇವೋ ಆ ನಂಬಿಕೆಯನ್ನೆಲ್ಲ ಅಪಮೌಲ್ಯಗೊಳಿಸುವಂತಹ ಕೆಲಸ ಮಾಡ್ತಾ ಇರೋರು ಯಾರು? ಹೊರಗಿನವರು ಯಾರೋ ಅಲ್ಲ, ನಾವೇ ಮಾಡ್ತಾ ಇರುವಂಥದ್ದು. ಈ ಕಾರಣಕ್ಕೆ ಕರ್ತವ್ಯ ಬೋಧ ಸಂಘ ನಮಗೊಂದು 5 ಸಂಗತಿಗಳನ್ನು ಹೇಳಿಕೊಟ್ಟಿದೆ. ಹಿಂದೂ ಸಮಾಜ, ಹಿಂದೂ ಸಂಗಮ ಎಲ್ಲವೂ ಆಯ್ತು, ಮುಂದೇನು ಅಂತ ಕೇಳಿದಾಗ ಸಂಘ ಒಂದು 4-5 ಸಂಗತಿಗಳನ್ನ ಮಾಡಬಹುದಾ ಈ ಸಮಾಜದಲ್ಲಿ ನಾವೆಲ್ಲ? ನಾವು ಅನೇಕರು ತುಂಬ ಸಲ ಅನ್ಕೊಳ್ತೇವೆ, ಈ ಸಮಾಜದ ಕೆಲಸ ಮಾಡೋದು ಅಂತ ಹೇಳಿದ್ರೆ ಮಿನಿಮಮ್ ಒಂದು ವಾರ್ಡ್ ಮೆಂಬರ್ ಒಳ್ಳೇದು, ಬೆಸ್ಟ್ ಅಂದ್ರೆ ಪಂಚಾಯತ್ ಅಧ್ಯಕ್ಷರಾದ್ರೆ ಒಳ್ಳೇದು, ಉಪಾಧ್ಯಕ್ಷರಾದ್ರೆ ಒಳ್ಳೇದು, ಅದಕ್ಕಿಂತ ಮೇಲೆ ಹೋಗಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಸಿಕ್ಕಿದ್ರಂತೂ ತುಂಬಾ ಒಳ್ಳೇದು, ಅದಕ್ಕಿಂತ ಮೇಲೆ ಈ ತರದ ರಾಜಕೀಯ ವ್ಯವಸ್ಥೆ ಒಳಗಡೆ ಮಾತ್ರ ಸಮಾಜ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳುವ ಸಂದರ್ಭದಲ್ಲಿ ಅದೆಲ್ಲವನ್ನ ಮೀರಿದಂತಹ ಒಂದು 5 ಸಂಗತಿಗಳನ್ನ, 5 ಸೂತ್ರವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮಗೆ ಹಾಕಿಕೊಟ್ಟಿದೆ. ಇದನ್ನೇನಾದ್ರೂ ಸಮಾಜದಲ್ಲಿ ಇಳಿಸ್ಬೋದಾ, ಇದನ್ನೇನಾದ್ರೂ ಸಮಾಜದ ಮಧ್ಯದಲ್ಲಿ ತರ್ಬೋದಾ ಅಂತ ಹೇಳುವಂತಹ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ. ನಮ್ಮ ಇಡೀ ಹಿಂದೂ ಸಮಾಜದ, ಹಿಂದೂ ಧರ್ಮದ ಮೂಲ ಯಾವುದು ಅಂತ ಕೇಳಿದ್ರೆ ಅದು ಕುಟುಂಬ. ನಮಗೆ ನೆನಪಿರಬೇಕು, ಹಿಂದೂ ಕುಟುಂಬ ಅಂತ ಹೇಳುವುದು ಇವತ್ತು ಹೇಗಿದೆ? ನಮ್ಮ ಮನೆಯಲ್ಲಿರುವಂತಹ ನಮ್ಮ ಆಚಾರ ಪದ್ಧತಿಗಳು, ನಮ್ಮ ವ್ಯವಸ್ಥೆಗಳನ್ನ ನಾವಿವತ್ತು ಉಳಿಸಿಕೊಂಡಿದ್ದೇವಾ? ನಮ್ಮ ಮಗುವನ್ನ ಯಾವುದೋ ನಮ್ಮ ಮನೆಯ ದೇವಸ್ಥಾನದ ಕಾರ್ಯಕ್ರಮಕ್ಕೋ, ಒಂದು ಪೂಜೆಯ ಕಾರ್ಯಕ್ರಮಕ್ಕೋ, ನಮ್ಮ ಊರಿನ ಜಾತ್ರೆಗೂ ಹೋಗುವಾಗ ನಮ್ಮ ವ್ಯವಸ್ಥೆಯ ಒಳಗಡೆ ಆ ಮಗುವನ್ನ ನಾವು ನಮ್ಮ ಮನೆಯಿಂದ ಕರ್ಕೊಂಡು ಹೋಗ್ತೇವಾ? ಈ ಎಲ್ಲ ಪ್ರಜ್ಞೆಯನ್ನ, ಮೌಲ್ಯವನ್ನ ಬೆಳೆಸುವಂತಹ ಕುಟುಂಬದ ವ್ಯವಸ್ಥೆಯನ್ನ ನಾವು ಮುಂದಿನ ದಿವಸಗಳಲ್ಲಿ ಗಟ್ಟಿ ಮಾಡಬೇಕು. ಎರಡನೇ ಸಂಗತಿ ಹೇಳಿದರೆ, ಸಮಾಜದಲ್ಲಿ ಸಾಮರಸ್ಯ ತರಬೇಕು ಅಂತ ಆದ್ರೆ ವ್ಯಕ್ತಿ ತಾನು ತನ್ನ ಮನೆಯಲ್ಲಿ ಅದನ್ನು ಆಚರಣೆ ಮಾಡಬೇಕು. ಕೊನೆ ಪಕ್ಷ ನನ್ನ ಮನೆಯ ಒಳಗಡೆಗೆ ಸಮಾಜದ ಎಲ್ಲ ಜಾತಿಯವರಿಗೆ ಒಳಗೆ ಬರಲಿಕ್ಕೆ ಇವತ್ತು ಪ್ರವೇಶ ಇದೆಯಾ?
ಹೇಳಿದ್ರೆ ಅನೇಕರಿಗೆ ಬೇಜಾರಾಗ್ಬೋದು. ಯಾವುದೋ 20,000 30,000 ಕೊಟ್ಟಂತಹ ನಾಯಿ ಮರಿಯನ್ನು ನಮ್ಮ ಬೆಡ್ಡಿನಲ್ಲಿ ಮಲಗಿಸಿಕೊಳ್ಳಿಕ್ಕೆ ನಮಗೇನೂ ಅನ್ನಿಸುವುದಿಲ್ಲ. ಆದರೆ ನಮ್ಮದೇ ರೀತಿಯ ಕೈ, ಕಾಲು, ಕಣ್ಣು, ಚರ್ಮ, ರಕ್ತ, ಮಾಂಸಗಳನ್ನು ಹೊಂದಿರುವಂತಹ ಒಬ್ಬ ಮನುಷ್ಯ ಅವ ಯಾವುದೋ ಒಂದು ಜಾತಿಯಲ್ಲಿ ಹುಟ್ಟಿದ್ದಾನೆ ಅಂತ ಹೇಳುವ ಕಾರಣಕ್ಕೆ ನಮ್ಮ ಮನೆ ಒಳಗಡೆಗೆ ಪ್ರವೇಶ ಇಲ್ಲ, ಅವನು ಮನೆಗೆ ಬಂದರೆ ಕುಡಿದಂತಹ ಚಹಾದ ಗ್ಲಾಸನ್ನ ಅವರೇ ತೊಳಿಬೇಕು ಅಂತ ಹೇಳುವಂತಹ ಸ್ಥಿತಿಯನ್ನು ನಾವು ಯಾಕೆ ನಮ್ಮ ಮನೆಗಳಲ್ಲಿ ಮಾಡಿಟ್ಟುಕೊಂಡಿದ್ದೇವೆ? ಇಂತಹ ಒಂದು ವ್ಯವಸ್ಥೆಯನ್ನ, ಗೆರೆಗಳನ್ನ ನಾವು ದೂರ ಮಾಡಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನುವಂತಹ ಭಾವಜಾಗೃತಿಯನ್ನ ಮಾಡಬಹುದೇ? 100 ವರ್ಷಗಳ ಹಿಂದೆ ಈ ರೀತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಸ್ಥಾಪಕರಾದಂಥ ಪರಂಪೂಜನೀಯ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು ಹಾಕಿಕೊಟ್ಟಂತಹ ಈ ರಾಷ್ಟ್ರಭಾವ ಜಾಗರಣದ ಕಾರ್ಯಕ್ರಮ ಇವತ್ತು ನಾವೆಲ್ಲ ಹಿಂದೂ ಅಂತ ನಮಗೆ ಅನ್ನಿಸಿದೆ. ಆದರೆ ಅದನ್ನು ಮುಂದುವರೆದು ನಾವೆಲ್ಲ ಬಂಧು, ನಾವೆಲ್ಲ ಒಂದು ಅಂತ ಅನ್ನಿಸೋದು ಯಾವಾಗ? ಇದು ಅನ್ನಿಸಿದರೆ, ಇದು ಸಮಾಜದ ಒಳಗೆ ಇಳಿದ್ರೆ ಸಂಘ ಸಮಾಜದಲ್ಲಿ ವಿಲೀನ ಆಗಬೇಕಂತ ಇದನ್ನೇ ಡಾಕ್ಟರ್ ಜಿ ಅವರು ಹೇಳಿರೋದು. ಆ ಕೆಲಸ ಸಂಘವನ್ನು ಇನ್ನು ಮುಂದೆ ಕೊಂಡೋಗುವಂತಹ ಜವಾಬ್ದಾರಿ ಅದು ನಮ್ಮೆಲ್ಲರ ಮನೆಗಳಲ್ಲಿ ಮನಗಳಲ್ಲಿ ಇರುವಂಥದ್ದು. ಹಾಗಾಗಿ ಸಾಮರಸ್ಯಕ್ಕೆ ಒತ್ತು ಕೊಟ್ಟು ನಾವು ಕೆಲಸ ಮಾಡ್ಬೋದಾ? ಮೂರನೆಯದ್ದು, ನಾವೆಲ್ಲ ನಿತ್ಯ ವಾಸ ಮಾಡುವಂತಹ, ನಿತ್ಯ ನಮಗೆ ಬದುಕು ಕೊಟ್ಟಂತಹ ಈ ಪರಿಸರ, ಈ ಭೂಮಿ, ಈ ನೆಲ, ಅದನ್ನು ಎಷ್ಟು ಹಾಳು ಮಾಡ್ಲಿಕ್ಕೆ ಸಾಧ್ಯವೋ ಅಷ್ಟು ನಾವು ಹಾಳು ಮಾಡ್ತೇವೆ. ನಮ್ಮ ನಿತ್ಯದ ಉಪಯೋಗಕ್ಕೆ ಬೇಕಾದ ಹಾಗೆ ಮನೆ ಕಟ್ಕೊಳ್ಳಿಕ್ಕೆ ಅದೆಲ್ಲವನ್ನು ನಾವು ಮಾಡ್ತೇವೆ. ಆದರೆ ನಿತ್ಯ ಬಳಕೆಯ ಕೆಲವು ಸಂಗತಿಗಳನ್ನು ಈಗ ದಾರಿಯಲ್ಲಿ ಬರಬೇಕಾದ್ರೆ ಎಲ್ಲಿ ಬೇಕಾದ್ರಲ್ಲಿ ನೋಡಿ, ಬಹಳ ದೊಡ್ಡ ಹಾವಳಿ ಪ್ಲಾಸ್ಟಿಕ್ ಇರ್ಬೋದು. ಈ ಥರದ ಪ್ಲಾಸ್ಟಿಕ್ ಅನ್ನು ಸಣ್ಣ ರೂಪದಲ್ಲಿ ನನ್ನ ಮನೆಯಲ್ಲಿ ನಾನು ಸರಿ ಮಾಡ್ತೇನೆ, ಇಡೀ ಊರನ್ನು ಸರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರಬಹುದು, ನನ್ನ ಮನೆಯಲ್ಲಿ ನಾನು ಇದನ್ನು ವ್ಯವಸ್ಥೆಯನ್ನು ಸರಿ ಮಾಡ್ತೇನೆ ಅಂತ ನಾವೇನಾದ್ರೂ ಆಲೋಚನೆ ಮಾಡ್ಬೋದಾ? ಕೇವಲ ಪ್ಲಾಸ್ಟಿಕ್ ಅಂತ ನಾನು ಹೇಳೋದಿಲ್ಲ. ಈ ಪರಿಸರವನ್ನು ಉಳಿಸುವಂತಹ ಹತ್ತಾರು ಜಾಗೃತಿಯ ಕಾರ್ಯಕ್ರಮಗಳಿದ್ದಾವೆ. ಬೆಂಗಳೂರಿನ ಫ್ಲ್ಯಾಟ್ ನಿಮಗೆ ಗೊತ್ತಿದೆ, ಬೆಂಗಳೂರಿನ ಜನಜೀವನ ಗೊತ್ತಿದೆ. ಬೆಂಗಳೂರು ಒಂದರಲ್ಲೇ ಇರುವಂತಹ ಕೋಟ್ಯಂತರ ಜನ ಗಣಪತಿ ಪೂಜೆ ಮಾಡಿದರೆ ಚೌತಿಯ ಸಂದರ್ಭದಲ್ಲಿ ಆ ಗಣಪತಿಯನ್ನ ನೀರಿಗೆ ಹಾಕಿದರೆ ಬೆಂಗಳೂರಿನಲ್ಲಿರುವ ಕೆರೆ ಎಲ್ಲ ಭರ್ತಿಯಾಗಿ ಹೋಗ್ಬೋದು. ಅಷ್ಟು ಗಣಪತಿ ಪೂಜೆ ಆಗ್ತದೆ ಅಲ್ಲಿ. ಆಗ ಸಂಘ ಒಂದು ಕರೆ ಕೊಟ್ಟಿತ್ತು, ಸಂಘ ಒಂದು ಯೋಚನೆ ಮಾಡಿತ್ತು. ಏನು ಅಂತ ಕೇಳಿದರೆ, ಅಲ್ಲಿ ಮಾಡುವಂತಹ ನಿಮ್ಮ ಮಣ್ಣಿನ ಗಣಪತಿಯನ್ನ ಒಂದು ವಿಶೇಷ ರೀತಿಯ ಗಣಪತಿ ಮಾಡಿದ್ರು. ಆ ಗಣಪತಿಯ ಒಳಗಡೆ ಯಾವುದೋ ಒಂದು ಗಿಡದ ಬೀಜವನ್ನ ಇಟ್ಟರು, ಗಣಪತಿಯನ್ನ ಮಾಡಿದ್ರು, ಮನೆ ಮನೆಗೆ ಪೂಜೆಗೆ ಕೊಟ್ಟರು. ಗಣಪತಿಯನ್ನ ಪೂಜೆ ಮಾಡಿದ ನಂತರ ನಮ್ಮ ಮನೆಯ ಬಕೆಟ್ನಲ್ಲೇ ವಿಸರ್ಜನೆ ಮಾಡುದು. ಮರುದಿವಸ ಬೆಳಗ್ಗೆ ಆಗುವಾಗ ಗಣಪತಿ ನೀರಿನಲ್ಲಿ ನೀರಾಗಿ ಮಣ್ಣಾಗಿ ಹೋಗ್ತಾನೆ. ಯಾವುದೋ ಕೊಳಚೆ ಚರಂಡಿಗೆ ಗಣಪತಿಯನ್ನು ಹಾಕೋ ಬದಲು ನಮ್ಮ ಮನೆಯಲ್ಲಿರುವಂಥ ಒಂದು ಬಕೆಟಿಗೆ ಹಾಕಿ ಕೊನೆಗೆ ಆ ಮಣ್ಣನ್ನು ಒಂದು ಪಾಟಿನಲ್ಲಿ ಹಾಕಿಟ್ರೆ ಕೆಲವೇ ವಾರದಲ್ಲಿ ಅದರಲ್ಲಿ ಒಂದು ಗಿಡ ಬರ್ತದೆ. ನಮ್ಮ ಮನೆಯಲ್ಲಿ ಪೂಜೆ ಮಾಡಿದಂತಹ ಗಣಪತಿ ಗಿಡವಾಗಿ ನಮ್ಮ ಮನೆ ಎದುರುಗಡೆ ಇರ್ತಾನೆ. ಆ ಗಿಡವನ್ನು ಪೋಷಣೆ ಮಾಡಿದರೆ ಇಷ್ಟು ದೊಡ್ಡ ಸಮಸ್ಯೆಯನ್ನ ಎಷ್ಟು ಸರಳವಾಗಿ ಪ್ರಕೃತಿ ಪೂರಕವಾಗಿ ಸಂಘ ಆಲೋಚನೆ ಮಾಡಿ ಕೆಲಸ ಮಾಡಿತ್ತು ನೋಡಿ. ಇವತ್ತು ಸಮಾಜದಲ್ಲಿ ಬೆಂಗಳೂರಿನಲ್ಲಿ ಕೆರೆಗಳು ಭರ್ತಿಯಾಗುವಂತಹ ಕೆಲಸಕ್ಕೆ ಈ ರೀತಿಯ ಪರ್ಯಾಯವಾದಂತಹ ಯೋಜನೆ ನಡೆದಿದೆ. ಇಂತಹ ನೂರಾರು ಯೋಜನೆಗಳು ನಿಮ್ಮ ಮನಸ್ಸಿನಲ್ಲಿರ್ಬೋದು, ಎಲ್ಲರ ಮನಸ್ಸಿನಲ್ಲಿದೆ, ಸ್ಟೇಟಸ್ ಹಾಕೊಳ್ತೇವೆ, ಕಾರ್ಯಗತ ಆಗುವುದು ಯಾವಾಗ? ಅದಕ್ಕೆ ಸಂಘ ಹೇಳಿದೆ ಕರ್ತವ್ಯ ಬೋಧ.
ಸಂಘ ಇವತ್ತು ಮಾಡ್ಲಿಕ್ಕೆ ಹೊರಟಿರೋದು ನೀನೇನು ಮಾಡಬಹುದು ಸಮಾಜದಲ್ಲಿ ಪರಿವರ್ತನೆ, ಅದನ್ನ ಜನರ ಗಮನಕ್ಕೆ ತನ್ನಿ, ಅಂತಹ ಪರಿವರ್ತನೆಯನ್ನು ನಾನು ಮಾಡ್ತೇನೆ ಅಂತ ಹೇಳುವಂತಹ ಸಂಕಲ್ಪದ ದಿವಸ ಅದು ಹಿಂದೂ ಸಂಗಮ. ಹಿಂದೂ ಸಂಗಮ ಇವತ್ತು ಮಾಡಿ ಸಾವಿರಾರು ಜನ ಹಾಕಿ ಧ್ವಜ ಹಾಕಿದಲ್ಲಿಗೆ ಕಾರ್ಯಕ್ರಮ ಮುಕ್ತಾಯ ಆಗೋದಿಲ್ಲ. ಸಂಘವನ್ನು ನಮ್ಮ ಮನೆಗೆ, ನಮ್ಮ ಮನಕ್ಕೆ ಕೊಂಡು ಹೋಗುವಂತಹ ಒಂದು ವ್ಯವಸ್ಥೆ ಇದು. ಇನ್ನು ನಮ್ಮ ಮನೆಗಳಲ್ಲಿ ಇರುವಂತಹ ಎಲ್ಲರ ಮನಸ್ಸಿನಲ್ಲಿ ಸ್ವದೇಶಿ ಭಾವಜಾಗರಣ, ಸ್ವತ್ವ ನಮ್ಮದು ಅಂತ ಹೇಳುವಂತಹ ಭಾವನೆಯನ್ನು ಗಟ್ಟಿ ಮಾಡೋದು ಹೇಗೆ ನಮ್ಮ ಮನೆಗಳಲ್ಲಿ, ಈ ಭಾವ. ಅದಕ್ಕೋಸ್ಕರ ಸ್ವದೇಶಿ ಅದನ್ನು ಕೇವಲ ವಸ್ತು ಬಳಕೆ ಮಾಡೋದರಿಂದ ಮಾತ್ರ ಅಲ್ಲ, ಆದರೂ ಅಂಗಡಿಗೆ ಹೋಗಿ ಯಾವುದೋ ಚಪ್ಪಲಿ ತಗೊಳ್ಬೇಕಾದ್ರೆ, ಯಾವುದೋ ಬಿಸ್ಕೆಟ್ ತಗೊಳ್ಬೇಕಾದ್ರೆ, ಯಾವುದು ಬೆಳಗ್ಗೆ ಎದ್ದು ಹಲ್ಲುಜ್ಜಿ ಥೂ ಅಂತ ಉಗಿಯುವ ಟೂತ್ ಪೇಸ್ಟ್ ತಗೊಳ್ಬೇಕಾದ್ರೆ ನಮ್ಮ ದೇಶದಲ್ಲಿ ಪ್ರೊಡಕ್ಷನ್ ಆಗುವಂತಹ, ನಮ್ಮ ದೇಶದಲ್ಲಿ ಉತ್ಪಾದನೆ ಆಗುವಂತಹ ವಸ್ತುಗಳನ್ನು ನಾವು ತಗೊಂಡ್ರೆ ನಮ್ಮ ದೇಶದ ಕಂಪನಿ ಉಳಿಸ್ಬೋದಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿಯವರು ಸಾಕಷ್ಟು ಅದಕ್ಕೆ ಕರೆ ಕೊಟ್ಟಿದ್ದಾರೆ. ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೊನೆಗೆ ನಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ, ನಮ್ಮೆಲ್ಲರಿಗೆ ಕೂಡ ಕೊನೆಯ ಒಂದು ಸಣ್ಣ ಜವಾಬ್ದಾರಿಯನ್ನು ಸಂಘ ಕೊಟ್ಟಿದೆ, ನಾಗರಿಕ ಪ್ರಜ್ಞೆ, ನಾಗರಿಕ ಶಿಷ್ಟಾಚಾರ. ಸಾಮಾನ್ಯವಾಗಿ ನಾವು ಓಡಾಡುವಂತಹ ಜಾಗದಲ್ಲಿ ತೋರಿಸಬಹುದಾದಂತಹ, ಮಾಡಬಹುದಾದಂತಹ ಒಳ್ಳೆಯ ಕೆಲಸಗಳು, ಇದೆಲ್ಲವನ್ನ ವಿವರಿಸುವಂತಹ ವೇದಿಕೆ ಇದಲ್ಲದೇ ಇರೋದ್ರಿಂದ ಈ 5 ಸಂಗತಿಗಳನ್ನು ನಾವು ನಮ್ಮ ಮನೆಗಳಲ್ಲಿ ವಿಶೇಷವಾಗಿ ನಮ್ಮ ಮಕ್ಕಳಿಗೆ ಹೇಳಿದರೆ, ನಮ್ಮ ಮಕ್ಕಳಿಗೆ ಯಾವ ವ್ಯವಸ್ಥೆ ಇದೆ ಇಲ್ಲ ಅಂತಾದರೆ, ನಮಗೇನು ಬೆಳಗ್ಗೆ 5 ಗಂಟೆಗೆ ಎದ್ದು ಹೋದರೆ ಎಲ್ಲಿಯೋ ಒಂದು ಕಡೆ ಧರ್ಮ ಅಂದರೆ ಏನು ಅಂತ ಹೇಳುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ, ಸಂಜೆ 7 ಗಂಟೆಗೂ ಇಲ್ಲ, ಆಗಾಗ ನೆನಪಿಸುವಂತಹ ಧ್ವನಿವರ್ಧಕದ ವ್ಯವಸ್ಥೆಯೂ ನಮ್ಮ ವ್ಯವಸ್ಥೆಯಲ್ಲಿ ಇಲ್ಲ. ಇದನ್ನು ಎಲ್ಲಿ ಮಾಡಬೇಕು ನಾವು? ನಾವು ನಮ್ಮ ಮನೆಗಳಲ್ಲಿ ಮಾಡಬೇಕು. ನಮ್ಮ ಮನೆಗಳಲ್ಲಿ ನಮ್ಮ ತಾಯಂದಿರು, ನಮ್ಮ ತಂದೆಯಂದಿರು ಮಾಡಿಕೊಡ್ಬೇಕಾದಂಥ ಬಹಳ ದೊಡ್ಡ ಜವಾಬ್ದಾರಿಯ ಕೆಲಸ. ಅದನ್ನು ಹಿಂದೂ ಸಂಗಮ ಇವತ್ತು ನೆನಪಿಸ್ತಾ ಇದೆ. ಕೊನೆಯ ಒಂದು ಮಾತನ್ನು ಹೇಳಿ ನಾನು ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಅನೇಕ ಸಂದರ್ಭಗಳಲ್ಲಿ ನಮ್ಮ ಮಾನಸಿಕ ಸ್ಥಿತಿ ಇವತ್ತಿಗೂ ಹೇಗಿದೆ ಅಂತ ಹೇಳುವುದನ್ನು ಜರ್ಮನ್ನ ಒಬ್ಬರು ವಿಜ್ಞಾನಿ ಮಾಡಿರುವಂತಹ ಒಂದು ಪ್ರಯೋಗ ಇದು. ಅವರು ಪ್ರಯೋಗಕ್ಕೆ ಆಯ್ಕೆ ಮಾಡಿಕೊಂಡಿರುವುದು ಎರಡು ದೊಡ್ಡದಾದಂತಹ ಕಪ್ಪೆಗಳನ್ನು. ನಾವು ಅದನ್ನು ಗೋಂಕರ ಕಪ್ಪೆ ಅಂತೇನೆ ಹೇಳ್ತೇವೆ. ದೊಡ್ಡ ಮಳೆಗಾಲದಲ್ಲಿ ಪ್ರಯೋಗ ಬರ್ತದೆ ಆ ದೊಡ್ಡ ಕಪ್ಪೆಗಳು. ಆ ದೊಡ್ಡ ಎರಡು ಕಪ್ಪೆಯನ್ನು ತಗೊಂಡು ಒಂದು ಪ್ರಯೋಗ ಮಾಡ್ತಾರೆ ಅವರು. ಪ್ರಯೋಗ ನಂಬರ್ 1 ಏನು ಅಂತ ಕೇಳಿದ್ರೆ, ಒಂದು ದೊಡ್ಡ ಕಪ್ಪೆಯನ್ನು ತಗೊಂಡು ಬಂದು ಬಿಸಿಯಾದಂತಹ ಕುದಿಯುವ ನೀರಿನಿಗೆ ಆ ಕಪ್ಪೆಯನ್ನು ಹಾಕ್ತಾರೆ ಅವರು. ಹಾಕಿದ ತಕ್ಷಣ ಕಪ್ಪೆ ಆ ನೀರಿನಿಂದ ಅದನ್ನಿದ್ದಂತಹ ಪಾತ್ರೆಯ ಅಂಚಿಗೆ ಕಾಲಿಟ್ಟು ಹೊರಗಡೆಗೆ ಹಾರ್ತದೆ, ಕಾಲೆಲ್ಲ ಸುಟ್ಟು ಹೋಗ್ತದೆ ಅದರದ್ದು. ಆ ಪ್ರಯೋಗದ ಫಲಿತಾಂಶವನ್ನು ಆ ವಿಜ್ಞಾನಿ ಬರೀತಾರೆ. ಬಿಸಿಯಾದಂತಹ ನೀರಿಗೆ ಒಂದು ದೊಡ್ಡ ಕಪ್ಪೆಯನ್ನು ಹಾಕಿದರೆ ಅದು ತನ್ನೆಲ್ಲ ಶಕ್ತಿ ಸಾಮರ್ಥ್ಯವನ್ನು ಸೇರಿಸಿ ಆ ವ್ಯವಸ್ಥೆಯಿಂದ, ಆ ವಾತಾವರಣದಿಂದ ತಾನು ಹೊರಬರಲು ಪ್ರಯತ್ನ ಪಡುತ್ತದೆ. ಇದು ಪ್ರಯೋಗದ ಮೊದಲನೇ ರಿಸಲ್ಟ್. ಇನ್ನೊಂದು ಪ್ರಯೋಗ ಮಾಡ್ತಾರೆ ಅವರು. ಆ ಕಪ್ಪೆಯನ್ನ ಅದು ಹದವಾಗಿ ಇರುವಂತಹ ತಣ್ಣನೆಯ ನೀರಿನಲ್ಲಿ ಇಟ್ಟು ಆ ಪಾತ್ರೆಯನ್ನು ತಗೊಂಡು ಹೋಗಿ ಒಲೆಯ ಮೇಲಿಟ್ಟು ಆಮೇಲೆ ಬೆಂಕಿ ಕೊಡ್ತಾರೆ ಒಲೆಗೆ. ಸ್ವಲ್ಪ ಹೊತ್ತಿನಲ್ಲಿ ನಿಧಾನವಾಗಿ ನೀರು ಬಿಸಿಯಾಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಬಿಸಿಯಾದಾಗ ಕಪ್ಪೆಗೆ ಒಂದು ಆ ರೀತಿಯ ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಮತ್ತು ಮಾನಸಿಕತೆ, ಒಂದು ಸ್ವಭಾವ ಇದೆ ಅಂತೆ. ಅದೇನು ಅಂತ ಕೇಳಿದ್ರೆ ಪರಿಸ್ಥಿತಿಗೆ ತನ್ನನ್ನು ತಾನು ಹೊಂದಿಸಿಕೊಳ್ಳುವುದು. ಹಾಗಾಗಿ ನೀರು ಬಿಸಿಯಾಗ್ಲಿಕ್ಕೆ ಪ್ರಾರಂಭ ಆಯಿತು. ಆ ಕಪ್ಪೆ ಆ ಬಿಸಿಗೆ ತನ್ನ ಶರೀರವನ್ನು ಹೊಂದಾಣಿಕೆ ಮಾಡ್ಕೊಳ್ತು. ಮತ್ತು ಸ್ವಲ್ಪ ನೀರು ಜಾಸ್ತಿ ಬಿಸಿ ಆಯಿತು, ಮತ್ತೆ ಪುನಃ ಅದನ್ನು ಹೊಂದಾಣಿಕೆ ಮಾಡ್ಕೊಳ್ತು, ಮತ್ತಷ್ಟು ಬಿಸಿ ಆಯಿತು, ಹೊಂದಾಣಿಕೆ ಮಾಡ್ಕೊಳ್ತು. ಒಂದು ಹಂತಕ್ಕೆ ನೀರು ಕುದಿಯುವ ಬಿಂದು ಅಂತ ಹೇಳ್ತೇವೆ ನಾವು, ಬಾಯ್ಲಿಂಗ್ ಪಾಯಿಂಟ್ ಅಂತ. ಆ ಬಾಯ್ಲಿಂಗ್ ಪಾಯಿಂಟಿಗೆ ನೀರು ರೀಚ್ ಆದಾಗ ಕಪ್ಪೆ ಅದರೊಳಗಡೆ ಕೊತ ಕೊತ ಕುದೀತಾ ಇರುವಂತಹ ನೀರಿನಲ್ಲಿ ಬೆಂದು ಸತ್ತು ಹೋಯಿತು. ಇವತ್ತು ನಮ್ಮೆಲ್ಲರ ಮಾನಸಿಕತೆ ಏನು? ಹೇಗುಂಟು ಸಮಾಜ ಹಾಗೆ ಇರ್ಲಿಯಪ್ಪ, ಅದು ಏನ್ ಮಾಡ್ಲಿಕ್ಕಾಗ್ತದೆ, ನಾವೇನ್ ಮಾಡ್ಲಿಕ್ಕಾಗ್ತದೆ? ಈ ರೀತಿಯ ಯೋಚನೆಯಲ್ಲಿ ಸಮಾಜದ ಯಾವ ಕೆಲಸದಲ್ಲಿಯೂ ನಮ್ಮನ್ನು ತೊಡಗಿಸಿಕೊಳ್ಳದೆ, ಸ್ಟೇಟಸ್ ಹಾಕುವುದನ್ನು ಬಿಟ್ಟು ಯಾವ ಸಮಾಜದಲ್ಲಿಯೂ ತೊಡಗಿಸಿಕೊಳ್ಳದೆ ನಾವು ಹೀಗೇ ಇದ್ರೆ ಹೊರಗಿನ ವಾತಾವರಣ ಏನು ಮಾಡ್ಲಿಕ್ಕಾಗುದಿಲ್ಲ, ದೇವರ ದಯೆ ಇದ್ದ ಹಾಗೆ ಆಗ್ತದೆ, ಏನ್ ಮಾಡ್ಲಿಕ್ಕಾಗ್ತದೆ ಅಂತ ಹೇಳುವಂತಹ ಭಾವನೆಯಲ್ಲಿ ಅಲ್ಲೇ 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 ಇದ್ರೆ ಎರಡನೆಯ ಕಪ್ಪೆಯ ಪರಿಸ್ಥಿತಿ ನಮಗಾಗ್ಲಿಕ್ಕಿಲ್ವಾ? ಯಾಕೆಂದ್ರೆ ಎರಡನೇ ಕಪ್ಪೆಗೆ ಈ ರೀತಿಯ ನನಗೆ ಪ್ರತಿಕೂಲವಾದಂತಹ ಸ್ಥಿತಿ ಇಲ್ಲಿ ಸುತ್ತಲಿನ ವಾತಾವರಣದಲ್ಲಿ ಆಗ್ತಾ ಇದೆ ಅಂತ ಆದಾಗ ಅದನ್ನು ಮೀರಿ ಹೊರಗಡೆ ಬರಬೇಕು, ಅದನ್ನು ಮೀರಿ ನಾನು ನಿಲ್ಬೇಕು ಅಂತ ಹೇಳುವಂತಹ ಸ್ವಭಾವ ಅದರ ಮನಸ್ಸಿನಲ್ಲಿ ಬರಲೇ ಇಲ್ಲ. ಮೊದಲನೇ ಕಪ್ಪೆಗೆ ತಕ್ಷಣ ಪ್ರತಿಕ್ರಿಯೆ ಕೊಟ್ಟಿತದು, ಹಾಗೆ ಅದು ಬಚವಾಯಿತು. ಆದರೆ ಎರಡನೇ ಕಪ್ಪೆ ಅದಕ್ಕೆ ಅಡ್ಜಸ್ಟ್ ಆಗ್ತಾ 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 ಹೋಯಿತು, ಅದು ಸತ್ತೋಯ್ತು. ಈ ಸ್ಥಿತಿ ಹಿಂದೂ ಸಮಾಜಕ್ಕೆ ಆಗ್ಲಿಕ್ಕಿಲ್ವಾ? ಕಳೆದ 100 ವರ್ಷಗಳ ಹಿಂದೆ ನಾವೆಲ್ಲ ಯಾರೂ, ನಮಗೂ ಈ ದೇಶಕ್ಕೂ ಏನು ಸಂಬಂಧ ಅಂತ ಹೇಳುವಂತಹ ಪ್ರಜ್ಞೆಯನ್ನು ಈ ದೇಶದಲ್ಲಿ ಹುಟ್ಟು ಹಾಕಿದಂತಹ ಅವತ್ತಿನ ರಾಷ್ಟ್ರದ್ರಷ್ಟರ ಆ ಕಲ್ಪನೆ ಏನಿದೆ, ಆ ಕಲ್ಪನೆಯನ್ನು ಸಾಕಾರ ಮಾಡಬೇಕಂತ ಆದರೆ ನಮಗೆ ಮತ್ತೆ ಪುನಃ ಮತ್ತೊಮ್ಮೆ ನಾವ್ಯಾರು ಅಂತ ನೆನಪು ಮಾಡಿಕೊಡುವಂತಹ ಒಂದು ಸಂದರ್ಭ, ಸಮಯ, ಒಂದು ವೇದಿಕೆ ಅಥವಾ ಒಂದು ಕಾರ್ಯಕ್ರಮ ನಮ್ಮೆಲ್ಲರಿಗೆ ಬೇಕಿತ್ತು. ಅದಕ್ಕಾಗಿ ನಾನು ಹೇಳಿದ್ದು, ಲಕ್ಷ ಲಕ್ಷ ಜನ ಸಂಖ್ಯೆಯಲ್ಲಿ ಸೇರಿ ಮಾಡುವಂತಹ ಕಾರ್ಯಕ್ರಮಕ್ಕಿಂತ ಲೋಕಲ್, ಸ್ಥಾನೀಯವಾಗಿ ನಮಗೆ ಏನು ನಮ್ಮ ಊರಿನ ಸಮಸ್ಯೆಗಳು, ಸ್ಥಾನೀಯವಾಗಿ ನಾನು ಹೇಗೆ ಸಹಕಾರ ಮಾಡಬೇಕು, ಸ್ಥಾನೀಯವಾಗಿ ನಾವು ಹೇಗೆ ಒಟ್ಟಿಗೆ ಸೇರ್ಬೋದು. ಇದ್ಯಾವುದು ನಮ್ಮ ಮನೆಯ ಕಾರ್ಯಕ್ರಮ ಅಲ್ಲ, ನಮ್ಮ ಊರಿನ ದೇವಸ್ಥಾನದ ಕಾರ್ಯಕ್ರಮ ಅಲ್ಲ, ನಮ್ಮ ಯಾವುದೋ ಜಾತಿಯ ಕುಟುಂಬದ ಕಾರ್ಯಕ್ರಮ ಅಲ್ಲ, ಯಾವುದೋ ದೈವ ದೇವರ ಕಾರ್ಯಕ್ರಮ ಇದಲ್ಲ. ಆದರೂ ನಾವು ಬಂದದ್ದು ಯಾಕೆ? ಹಿಂದೂ ಸಂಗಮದ ಆಯೋಜನಾ ಸಮಿತಿ ಕೊಟ್ಟಂತಹ ಕರೆಗೆ. ನಮಗೆ ಕಾಲದ ಕರೆ ಗೊತ್ತು, ಇದು ಕಾಲದ ಕರೆ, ಇದು ಕಾಲದ ಕರೆ, ಇದು ಈ ಕಾಲದ ಕರೆಗೆ ಓಗೊಟ್ಟು ಬಂದ್ರಲ್ಲ, ಇದು ನಮ್ಮಲ್ಲಿರುವಂತಹ ಜಾಗೃತಿ. ಆದರೆ ಈ ಭಾಗದಲ್ಲಿರುವಂತಹ ಜನಸಂಖ್ಯೆ ಇಷ್ಟೇ ಅಲ್ಲ, ಪ್ರತಿಯೊಬ್ಬರಲ್ಲೂ ಜಾಗೃತಿ ಆಗಬೇಕು ಅಂತ ಆದರೆ ಮನೆ ಮನೆಯಿಂದ ಇದಕ್ಕೆ ಬರಬೇಕಂತಿತ್ತು, ಮನ ಮನಕ್ಕೆ ಈ ವಿಷಯ ಮುಟ್ಟಬೇಕಂತಿತ್ತು. ಅಂತಹ ಒಂದು ಭಾವಜಾಗರಣದ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೇವೆ. ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡ್ತಾರೆ ಅಂತ ಹೇಳಿದ್ರು. ನಾನು ಮಾರ್ಗದರ್ಶನ ಮಾಡುವಂತಹ ಸ್ಥಾನದಲ್ಲಿಲ್ಲ, ಆದರೆ ಅಂತಹ ಕೆಲಸವನ್ನು ಪರಮಪೂಜ್ಯ ಶ್ರೀಗಳು ಈ ವೇದಿಕೆಯಿಂದ ಮಾಡೋರಿದ್ದಾರೆ. ಅಂತಹ ಶ್ರೀಗಳಿಗೆ ಮತ್ತು ಇಲ್ಲಿ ಸೇರಿರುವಂತಹ ಸಮಸ್ತರನ್ನು ವಂದಿಸಿ ಮತ್ತೊಮ್ಮೆ ನಮ್ಮೆಲ್ಲರಲ್ಲಿ ಈ ಭಾವಜಾಗೃತಿಯನ್ನು ಮಾಡಿದಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿಯ ಸ್ಮರಣೆಯನ್ನು ಮಾಡಿಕೊಂಡು ನಾವು ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಜವಾಬ್ದಾರಿಯನ್ನು ನೆನಪು ಮಾಡಿಕೊಂಡು ಹೋಗೋಣ ಅಂತಷ್ಟೇ ಈ ಸಂದರ್ಭದಲ್ಲಿ ಹೇಳ್ತಾ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಬೋಲೋ ಭಾರತ್ ಮಾತಾ ಕಿ,